Hello guys, welcome back to my channel. This Abhishek. Good evening from Andhra Pradesh. ಇವಾಗ ನಾನು ಪ್ರೆಸೆಂಟ್ ಆಂಧ್ರ ಪ್ರದೇಶದಲ್ಲಿದ್ದೀನಿ. ಈವ್ನಿಂಗ್ ಆಗಿದೆ. ಈಗ ಟೈಮ್ ಬಂದ್ಬಿಟ್ಟು 6:40 ಆಗಿದೆ ನೋಡಿ. ಇನ್ನೂ ಎಷ್ಟು ಬೆಳಕಿದೆ. ಈ ಕಡೆ ಆಗಲೇ ಎಲ್ಲ ಸೆಕೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಆದರೆ ಈ ಊರು ಮಾತ್ರ ಎಷ್ಟು ಸೈಲೆಂಟ್ ಅಂತ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡ್ತಿದ್ದೀನಿ ಇಷ್ಟು ಸೈಲೆಂಟ್ ಊರನ್ನ. ಬಟ್ ಇದಕ್ಕೆ ಮುಂಚೆ ನಮ್ಮ ಅಣ್ಣ ಮದುವೆಗೆ ಒಂದ್ಸರಿ ಬಂದಿದ್ದೆ, ಆಮೇಲೆ ಸೆಕೆಂಡ್ ಟೈಮ್ ಇದೆ. ಬಟ್ ಎಷ್ಟು ಪೀಸ್ಫುಲ್ ಇದೆ ಅಂದರೆ ನೆಮ್ಮದಿ, ಒಂದು ಚೂರು ಸೌಂಡ್ ಇಲ್ಲ. ನಿನ್ನೆ ಬಂದಿರೋನು. ಎಷ್ಟು ಸೈಲೆಂಟ್ ಊರು ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಊರು ಸುತ್ತಲೂ ಬೆಟ್ಟದಿದೆ, ಬೆಟ್ಟ ಎಲ್ಲ ಇದೆ. ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ನೋಡಿ, ಅಲ್ಲಿ ಬೆಟ್ಟ, ಇಲ್ಲಿ ಬೆಟ್ಟ, ಇನ್ನು ಈ ಕಡೆ ಒಂದು ಕೆರೆ, ಇಲ್ಲಿ ಇನ್ನೊಂದು ನವಿಲುಗಳೆಲ್ಲ ಮನೆ ಹತ್ರಕ್ಕೆ ಬಂದ್ಬಿಡ್ತವೆ. ಇನ್ ಕೇಸ್ ಬೆಳಗ್ಗೆ ಏನಾದರೂ ಸ್ವಲ್ಪ ಬೇಗ ಹೋಗಬೇಕು, ಫಂಕ್ಷನ್ ಒಂದಿದೆ, ದೇವಸ್ಥಾನಕ್ಕೆ ಹೋಗೋದು, ಫಂಕ್ಷನ್ಗೆ ಹೋಗೋದೊಂದು ಫಂಕ್ಷನ್ ಒಂದಿದೆ. ಇಲ್ಲಾಂದಿದ್ರೆ ನಿಮಗೆ ನವಿಲು ಸಹ ತೋರಿಸ್ತಿದ್ದೆ. ನಿಜ ಇಷ್ಟು ಸೈಲೆಂಟ್ ಊರನ್ನ ನಾನು ಯಾವತ್ತೂ ನೋಡಿಲ್ಲ. ಯಪ್ಪ ಪೀಸು. ಯಾವತ್ತಾದರೂ ಇನ್ಮೇಲೆ ತುಂಬ ದೊಡ್ಡ ಹಾಲಿಡೇ ಬೇಕಂದರೆ ಇಲ್ಲಿಗೆ ಬಂದು ಟೈಮ್ ಸ್ಪೆಂಡ್ ಮಾಡಬೇಕು. ಎಷ್ಟು ಚೆನ್ನಾಗೈತೆ ಗೊತ್ತಾ ಊರು, ಒಂದು ಚೂರು ಸೌಂಡ್ ಇಲ್ಲ ರಾತ್ರಿಯಿಂದ. ಅರ್ಲಿ ಮಾರ್ನಿಂಗ್ ಕುರಿಗಳೊಂದು ಮೇಯ್ಸಕ್ಕೆ ಕರ್ಕೊಂಡು ಹೋಗ್ತಾರಷ್ಟೇ, ಅದೊಂದು ಸೌಂಡ್ ಬಿಟ್ಟರೆ ಇನ್ನೆಂಥ ಸೌಂಡು ಇಲ್ಲ ಇಲ್ಲಿ. ಎಷ್ಟು ಪೀಸ್ಫುಲ್ ಊರು ನಾನು ಎಲ್ಲೂ ನೋಡಿಲ್ಲ. ಪಕ್ಕದಲ್ಲೇ ಫಾರೆಸ್ಟು, ಎಷ್ಟು ಚೆನ್ನಾಗಿದೆ ನೋಡಿ, ಪೀಸ್ಫುಲ್ ಹಳ್ಳಿ. ಎಲ್ಲ ನನಗೆ ಗೊತ್ತಂಗೆ ಒಂದು 30 ಮನೆ 30 ಮನೆ ಇರ್ತಾವೆ ಅಷ್ಟೇ, ಅದಕ್ಕೆ ಬಿಟ್ಟರೆ ಇನ್ನೊಂದು ಮನೆ ಇಲ್ಲ. ಸ್ಪೆಷಾಲಿಟಿ ಇದೆ ಊರಲ್ಲಿ, ಇನ್ನೂ ಏನೇನೋ ಸ್ಪೆಷಾಲಿಟಿ ಇದೆ. ಇವರಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡ್ಡೀಸೇ. ಎಲ್ಲ ಮನೆಗಳು ರೆಡ್ಡೀಸ್ ಮನೆಗಳಲ್ಲಿರೋದು. ಆಂಧ್ರ ಆಂಧ್ರ ಅಂದರೆ ಗೊತ್ತಲ್ಲ, ರೆಡ್ಡೀಸ್ ಎಷ್ಟು ಫೇಮಸ್ ಅಂತ ಆಂಧ್ರದಲ್ಲಿ. ಹಂಗಂತ ಎಲ್ಲರೂ ಬೇರೆಯವರು ಅಂತೇನಿಲ್ಲ, ಎಲ್ಲರೂ ಫೇಮಸ್ಸೇ. ಎಲ್ಲಾದರೂ ಅವ್ರವ್ರ ಜೀವನ ಅವ್ರವ್ರದ್ದು. ಬಟ್ ಚೆನ್ನಾಗಿದೆಯಪ್ಪ ಪೀಸಾಗಿ, ಎಷ್ಟು ಪೀಸ್ ಅಂದರೆ ಅಷ್ಟು ಪೀಸಾಗಿದೆ. ಎನಿವೇ, ಇದೊಂದು ನಿಮ್ಮ ಹತ್ರ ಹೇಳೋಣ ಅಂತ ಅಂದ್ಕೊಂಡೆ, ಹೇಳ್ತಿದ್ರೆ. Thank you so much. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.